ನೋಡಿ, ಬ್ಯಾಕ್ ಪಾರ್ಟು ನಾವಿಷ್ಟು ಡಿಸೈನ್ ಹೊಲ್ದಾದ್ಮೇಲೆ, ಇಷ್ಟು ಹೊಲ್ದ್ಮೇಲೆ ನಾವು ಈ ಶೋಲ್ಡರ್ ಹತ್ರ ನಾವಿಲ್ಲಿ ಆರ್ಮೋಲ್ ಹತ್ರ ಜಾಯಿಂಟ್ ಮಾಡೋದು ಬೇಡ ಫ್ರೆಂಡ್ಸ್. ಏನಕ್ಕಂತ ನಾನು ತೋರಿಸ್ತೀನಿ. ಈಗ ಸುತ್ತು ಈ ಸೈಡ್ ಏನಿದೆ ಅದನ್ನು ನಾವು ಹೊಲ್ಕೊಳೋಣ. ನೋಡಿ, ಸುತ್ತ ಹೊಲ್ದು ಕಟ್ ಮಾಡಿದ್ದೀನಿ. ಈಗ ನಾವಿಲ್ಲಿ ಡಾಟ್ ಹಾಕಬೇಕು. ನಾವಿಲ್ಲಿ ಇದನ್ನು ಹೊಲ್ದಿಲ್ಲ ಫ್ರೆಂಡ್ಸ್, ಇಲ್ಲಿ ಏನಕ್ಕಂತ ನಿಮಗೆ ಲಾಸ್ಟಾಗಿ ತೋರಿಸ್ತೀನಿ. ಸೊ ಇವಾಗ ಇಲ್ಲಿ ನಾವು ಡಾಟ್ ಹೊಲ್ಕೊಳೋಣ 3 ಇಂಚಿಗೆ. ವಿ ಶೇಪಲ್ಲಿ ನಾವು ಅದನ್ನು ಹೊಲ್ಕೋಬೇಕು. ಬ್ಯಾಕ್ ರೆಡಿಯಾಗಿದೆ. ಈಗ ನಾವು ಫ್ರಂಟ್ ಪಾರ್ಟ್ ಹೊಲ್ಕೊಳ್ಳೋಣ. ನೋಡಿ ಫ್ರೆಂಡ್, ಇದು ಫ್ರಂಟ್ ಪಾರ್ಟ್ಗೆ ನಾವೀಗ ಇಲ್ಲಿ ಪೋಟ್ಲಿ ಬಟನ್ ಹೊಲಿಬೇಕಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಈಗ ಇಲ್ಲಿ ಮಾರ್ಕ್ ಹಾಕೋಬೇಕು. ನಾನಿಲ್ಲಿ ಒಂದೊಂದು ಇಂಚಿಗೆ ನಾನು ಫಸ್ಟ್ ಇದು ಸ್ವಲ್ಪ ಇಲ್ಲಿ ನಾವು 1 ಇಂಚು ಬಿಟ್ಬಿಡ್ತೀನಿ, ಏಕೆಂದರೆ ನಾವಿಲ್ಲಿ ಉಕ್ಸ್ ಪಟ್ಟಿ ಹೊಲಿಬೇಕಾಗತ್ತಲ್ಲ, ಸೊ ಅದು ಫೋಲ್ಡ್ ಮಾಡೋಕ್ಕೆಲ್ಲ ಇಲ್ಲಿ ನಾನು ಒಂದು 3/4 ಇಂಚು ಬಿಟ್ಬಿಡ್ತೀನಿ. ಇದು ಇಲ್ಲಿಂದ ಒಂದು ಇಂಚಿಗೆ ನಾವಿಲ್ಲಿ ಇಲ್ಲಿ ಬಟನ್ ಹೊಲ್ಕೋತೀವಿ. ಇಲ್ಲಿ ಅರ್ಧ ಇಂಚಿಗೆ ನಮಗದು ಮಡ್ಚ್ಕೊಳಕ್ಕೆ ನಮಗೆ ಜಾಗ ಸಾಕಾಗುತ್ತೆ. ಇಲ್ಲಿ ಒಂದೊಂದು ಇಂಚಿಗೆ ನಾವಿಲ್ಲಿ ಮಾರ್ಕನ್ನ ಮಾಡ್ಕೋಬೇಕು. ಸೊ ನಾವು ಬ್ಯಾಕ್ ಸೈಡು ಒಂದೊಂದು ಇಂಚಿಗೆ ನಾವು ಮಾರ್ಕ್ ಮಾಡಿರೋದು, ಅದಕ್ಕೋಸ್ಕರ ಇಲ್ಲೂ ಕೂಡ ಒಂದೊಂದು ಇಂಚಿಗೆ ನಾವು ಮಾರ್ಕ್ನ ಮಾಡ್ಕೋಬೇಕು. ಮೇಲ್ಗಡೆ ಬೇಡ ಫ್ರೆಂಡ್ಸ್ ಇಲ್ಲಿ, ಯಾಕಂದರೆ ಇಲ್ಲಿ ಶೋಲ್ಡರ್ ಟಚ್ ಆಗುತ್ತಲ್ಲ, ಅದಕ್ಕೆ ನಾವಿಲ್ಲಿ ಒಂದು ಇಲ್ಲಿ ಎಷ್ಟು ಮಿಕ್ಕುತ್ತೆ, ಇಲ್ಲಿ 1 ಇಂಚಿಗೆ ಹೋದರೆ ಇನ್ನೊಂದು ಅರ್ಧ ಇಂಚ್ ಮಿಕ್ಕುತ್ತೆ, ಬೇಕಾಗಿಲ್ಲ ನಮಗಿಲ್ಲಿ ಬೇಡ ಫ್ರೆಂಡ್ಸ್. ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿದ್ರೆ ಇಲ್ಲಿ ನಮಗೆ ಸರೋಗುತ್ತೆ. ಇರಲಿ ನೋಡೋಣ, ಇಲ್ಲಿ ಹಾಕಿದ್ದೀನಿ, ಆದರೆ ಅಲ್ಲಿ ಅಟ್ಯಾಚ್ ಮಾಡೋದು, ಇಲ್ಲಾಂದರೆ ಬೇಡ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ಪೊಟ್ಲಿ ಬಟನ್ ನಾವು ಒಲೆನ ತೋರಿಸೋದ್ನಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಹೀಗೆ ರಿವರ್ಸಿಗೆ ಇಟ್ಕೊಂಡು ನಾನು ಇಲ್ಲಿ ಸಿಂಗಲ್ ಫುಟ್ ಹಾಕಿದ್ದೀನಿ. ಸ್ವಲ್ಪ ಇಲ್ಲಿ ನಾವು ರಿವರ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಇಲ್ಲಿ, ಯಾಕಂದರೆ ಇದು ಬಿಟ್ಕೊಂಡ್ಬಿಡತ್ತೆ, ಅದಕ್ಕೋಸ್ಕರ.
ಸೊ ಇದೇ ರೀತಿ ನೋಡಿ, ಇದು ಫ್ರಂಟ್ದು ಹೊಲ್ದಿದ್ದಾಗಿದೆ. ಈಗ ನಾವು ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ನಾವು ಹೊಲ್ದಿರೋದನ್ನು ಈ ರೀತಿಯಾಗಿ ಉಲ್ಟಾ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಮಗೆ ಇಲ್ಲಿ ಮೇಲೆ ಹೆಚ್ಚು ಕಮ್ಮಿ ಇದ್ದರೂ ನಮಗೆ ಇಲ್ಲಿ ಕರೆಕ್ಟಾಗಿರಬೇಕು. ಯಾಕಂದರೆ ನಾವಿಲ್ಲಿ ಕರೆಕ್ಟಾಗಿ ಅಳತೆ ಇಟ್ಟು ನಾವು ಕಟ್ ಮಾಡಿ ನಾವು ತೆಗ್ದಿರ್ತೀವಲ್ಲ, ಅದಕ್ಕೋಸ್ಕರನೇ. ಸೊ ಇಲ್ಲಿ ಗುಂಡ್ಪಿನ್ನ ನೀವು ಹಾಕೊಂಬಿಡಿ ಫ್ರೆಂಡ್ಸ್. ಯಾಕ ಸುಮ್ಮನೆ ತಲೆನೋವಿದು. ನಾವಿಲ್ಲೊಂದೆರಡು ನಾನು ಗುಂಡ್ಪಿನ್ ಹಾಕ್ತೀನಿ. ಕಂಪಲ್ಸರಿ ನಾವು ಹೊಲಿಬೇಕಂದ್ರೆ ಗುಂಡ್ಪಿನ ಯೂಸ್ ಮಾಡಿದ್ರೇ ನಮಗೆ ಬ್ಲೌಸು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಅದ್ರ ಮೇಲೆ ನೀಟಾಗಿ ನಾವು ನೋಡ್ಕೊಂಡು ಬಂದು ಸ್ಟಿಚ್ಚನ್ನ ಹಾಕ್ಕೊಳ್ಳೋಣ. ಕಷ್ಟ ಏನು ಅನ್ಸಲ್ಲ ಫ್ರೆಂಡ್ಸ್. ನಾವು ಇಲ್ಲಿ ಲೈನಿಂಗ್ ಮೇಲೆ ನಾವು ಹೊಲ್ದಿರ್ತೀವಲ್ಲ, ಸೊ ಅದು ಥ್ರೆಡ್ ಆ ಹೊಲ್ದಿರೋದು ಸ್ಟಿಚ್ಚು ನಮಗಿಲ್ಲಿ ಆರಾಮಾಗಿ ಅದು ನಮಗೆ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಮಗೇನು ಅದು ಕಷ್ಟ ಅನ್ಸಲ್ಲ. ಹೊಲ್ದ್ಮೇಲೆ ಇದನ್ನ ಈ ರೀತಿ ನಾವು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಬಟನ್ ಇಲ್ಲದೆ ಇರೋ ಜಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ನಾವು ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳೋಣ. ಯಾಕಂದರೆ ನಮಗೆ ಇದು ಉಲ್ಟಾ ಮಾಡೋದಕ್ಕೆ ಕರೆಕ್ಟಾಗಿ ನಮಗೆ ಸರಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡಿ, ಫ್ರಂಟ್ ಪಾರ್ಟು ರೆಡಿಯಾಗಿದೆ. ಈಗ ನಾವು ಹೊಲಿಯುವಾಗ ನಾನಿಲ್ಲಿ ಇಷ್ಟು ಅರ್ಧ ಇಂಚು ನಾನಿಲ್ಲಿ ಗ್ಯಾಪ್ ಬಿಡ್ತೀನಿ, ಅದ್ರ ಮೇಲೆ ನಾನಿಲ್ಲಿ ಸ್ಟಿಚ್ ಹಾಕ್ತೀನಿ. ಏನಕ್ಕೆ ಬಿಡ್ತೀನಿ ಅಂತ ನಿಮಗೆ ನೆಕ್ಸ್ಟ್ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಅದು ಫುಲ್ಲು ಹೊಲಿಯುವಾಗ. ಈಗ ನಾವು ಹೊಲ್ದಿರೋದ್ರ ಮೇಲೆ ಕ್ಲೀನಾಗಿ ಒಂದು ಸ್ಟಿಚ್ನ ಹಾಕ್ಕೊಬಿಡೋಣ, ಅದು ಕರೆಕ್ಟಾಗಿ ಕೂತ್ಕೊಳ್ತದೆ. ನೋಡಿ, ಇದಾಗಿದೆ. ಈಗ ಇದು ಫುಟ್ ತೆಗೆದು ಬಿಡ್ತೀನಿ, ಯಾಕಂದರೆ ಇನ್ನು ಮಿಕ್ಕಿದ್ದು ಇದು ಯಾವುದೋ ಪೊಟ್ಲಿ ಬಟನ್ ಹೊಲಿಯಷ್ಟಿರಲ್ಲ. ಈಗ ಒಂದು ಕಡೆ ಆಗಿದೆ. ಈಗ ಇದು ಫುಲ್ಲು ನಾವು ಅಟ್ಯಾಚ್ ಮಾಡೋಣ. ಫುಲ್ ಅಟ್ಯಾಚ್ ಮಾಡುವಾಗ ಹೇಳ್ದಲ್ಲ, ಇಲ್ಲಿ ಮತ್ತು ಇದನ್ನು ನಾವು ಹೊಲಿಬೇಡ್ದು, ಬಟ್ ಇದಿಷ್ಟು ಮತ್ತು ಇವಿಷ್ಟು ಹೊಲ್ಕೊಳೋಣ. ಬೇಕಾದರೆ ಅದು ನೀವು ಗುಂಡ್ಪಿನ್ ಹಾಕೊಳ್ಳಿ ಫ್ರೆಂಡ್ಸಲ್ಲಿ.
ನೋಡಿ, ಇದಾಗಿದೆ. ಇದೇ ಥರ ಇನ್ನೊಂದು ಅದನ್ನು ಕೂಡ ಹೊಲ್ಕೋಬೇಕು. ಇದು ಒಂಚೂರು ಜಾಸ್ತಿ ಕಾಲು ಇಂಚಿಗಾಗಷ್ಟು ನಾವು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿಯಾಗಿ ಬರುತ್ತೆ. ನಮ್ಗೆ ಇಷ್ಟು ವರ್ಷದಿಂದ ರೋಡ್ ಇರಲಿಲ್ಲ ಫ್ರೆಂಡ್ಸ್ ಇಲ್ಲಿ ಓಡಾಡೋದಕ್ಕೆ, ನಮಗೆ ರೋಡ್ ಮುಚ್ಚಿದ್ರು. ಈಗ ರೋಡ್ ಕೆಲಸ ಓಪನ್ ಆಗಿದೆ, ರೋಡ್ ಕೆಲಸ ನಡೀತಾ ಇದೆ. ಅದು ಸ್ವಲ್ಪ ಸೌಂಡು ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ನಾವಿಲ್ಲಿ ಉಲ್ಟಾ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡ್ರೆ ನಮಗೆ ಬ್ಲೌಸು ಕರೆಕ್ಟಾಗಿ ನಮಗೆ ಲೆವೆಲಾಗಿ ಬಂದು ಕೂರುತ್ತೆ ಫ್ರೆಂಡ್ಸ್. ನಮಗೇನು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ಈಗ ಇದನ್ನು ಸುತ್ತು ನಾವು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೋಣ. ಇದ್ರ ಮೇಲೆ ನಾವು ಸ್ಟಿಚ್ ಹಾಕೋವಾಗ ಇಲ್ಲಿ ಕಾಲು ಇಂಚು ಇಲ್ಲ ಅರ್ಧ ಇಂಚು ಇಲ್ಲಿ ಬಿಡಬೇಕು. ಯಾಕಂದರೆ ನಾನಲ್ಲಿ ಹೇಳಿದ್ನಲ್ಲ ನಿಮಗೆ, ನಾನು ಏನಕ್ಕೆ ಬಿಟ್ಟಿದ್ದೀನಿ ಅಂತ ನಿಮಗೆ ಲಾಸ್ಟಲ್ಲಿ ಬ್ಲೌಸ್ ಅಟ್ಯಾಚ್ ಮಾಡೋವಾಗನೇ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅಂಥವರೆಗೂ ಈಗ ನಾನು ಏನು ಹೇಳಿದ್ರು ನಿಮಗೆ ಇದು ನಿಮಗೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸೊ ಇದನ್ನು ಇಲ್ಲಿ ಸುತ್ತು ಇವಾಗ ಹೊಲ್ಕೊಂಡ ಫ್ರೆಂಡ್ಸ್. ಇಲ್ಲಿ ಇವಾಗ ನಾವು ಡಾಟ್ಸ್ ಹಿಡಿಬೇಕು, ಇವೆರಡು ಹಿಡಿದ್ಬಿಡ್ತೀವಿ. ಸೊ ನಮಗಿಲ್ಲಿ ಓಪನ್ ಇದೆಯಲ್ಲ, ಸೊ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಏನು ಮಾಡಿ, ಈಗ ಇಲ್ಲಿ ಶೋಲ್ಡರ್ದು ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ಒಂದು 3 ಇಂಚಿಗೆ ನೀವು ಯಾವ ಸ್ಟಿಚ್ಚು ಮಾಡೋದು ಬೇಕಾಗಿಲ್ಲ. ಆ ಸ್ಟಿಚ್ ಮಾಡಿದಿರ ಮಿಕ್ಕಿದಿಷ್ಟು ಮಾತ್ರ ನಮಗೆ ಇದು ಡಾಟ್ ಹಿಡಿಯೋಕ್ಕೆ ಬರಲ್ಲ, ನಮಗಿಲ್ಲಿ ಕಷ್ಟ ಆಗುತ್ತೆ. ಇದು ನಮಗಿಲ್ಲಿ ಸ್ಟಿಚ್ ಹಾಕಿಲ್ಲ ಅಂದರೆ ಡಾಟ್ ಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಹಿಂದೆ ಮುಂದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ನೋಡಿ, ಇಲ್ಲೊಂದು 3 ಇಂಚು, ಇಲ್ಲಿ 2.5 ಇಂಚು ನೀವು ಬಿಟ್ಬಿಟ್ಟು ಮಿಕ್ಕಿದಿಷ್ಟು ನೀವು ಜಾಯಿಂಟ್ನ ಮಾಡ್ಕೋಬೋದು. ನಿಮ್ಗೀಗ ಕನ್ಫ್ಯೂಸ್ ಆಗಿರಬೇಕು ಏನು ಕಷ್ಟ ಬಿಟ್ಟಿದ್ದೀನಿ ಅಂತ. ಪಟ್ಟಿ ಹೊಲ್ದಾದ್ಮೇಲೆ ನಿಮ್ಗದು ನಾನು ಬೇಗನೆ ನಾನು ತೋರಿಸ್ತೀನಿ ಏನಕ್ಕೆ ಬಿಟ್ಟಿದ್ದೀನಿ ಅಂತ. ಹೊಲ್ದ್ಬಿಟ್ಟು ಇದನ್ನು ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿ. ತುಂಬ ಸೌಂಡ್ ಫ್ರೆಂಡ್ಸ್ ಇಲ್ಲಿ. ನಮ್ಗೆ 5 ವರ್ಷ ನಮಗೆ ಓಡಾಡೋದಕ್ಕೆ ರೋಡ್ ಇರಲಿಲ್ಲ ಇಲ್ಲಿ, ಈಗ ರೋಡ್ ಮಾಡಿದ್ದಾರೆ, ಅದು ಸ್ವಲ್ಪ ಸೌಂಡ್. ಈಗ ಇದೇ ರೀತಿ ಇದನ್ನು ಹೊಲ್ಕೊಂಡ್ರೆ ಹೇಳ್ದಲ್ಲ, ಇಲ್ಲಿ ಇಷ್ಟು 3 ಇಂಚ್ ಬಿಟ್ಟು ಮಿಕ್ಕಿದ್ದು ನೀವು ಡಾಟ್ಸ್ ಹೊಲಿಯೋಕ್ಕೆ ಎಲ್ಲಿ ಪಾಯಿಂಟ್ ಬರುತ್ತೋ ಅಷ್ಟಕ್ಕೆ ನೀವು ಹೊಲ್ಕೊಂಡ್ರೆ ಸಾಕಾಗತ್ತೆ. ಅಷ್ಟಕ್ಕೆ ಹೊಲ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ನೀವು ಕಟ್ ಮಾಡಿ ತೆಗೆದು ಬಿಡಿ. ನೋಡಿ, ಕಟ್ ಮಾಡಿ ತೆಗ್ದಿದ್ದಾಗಿದೆ. ಈಗ ನಾವಿಲ್ಲಿ ಡಾಟ್ಸ್ ಹಿಡಿಯೋಣ. ಇದು ಫಸ್ಟ್ನೇದು.
ಮುಗಿತಾರೆ.
ವಿ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿ ಹಿಡ್ಕೋಬೇಕು. ಆದರೆ ಲಾಕ್ ಮಾಡೋದು ಮಾತ್ರ ಮರಿಬೇಡ್ದು ಫ್ರೆಂಡ್ಸ್ ಇಲ್ಲಿ, ಇಲ್ಲ ಅಂದರೆ ನಮ್ಮದು ಹೊಲಿಯೋದು ಬಟ್ಟೆದು ಸ್ಟಿಚ್ ಬಿಟ್ಕೊಂಡ್ಬಿಡತ್ತೆ. ಬಿಟ್ಕೊಂಡ್ರದು ಮತ್ತೆ ಸುಮ್ಮನೆ ಯಾವ ರೀತಿ ಅಂತ ಡಾಟ್ಸ್ ಹಿಡಿಯೋದು ಹೇಳ್ಕೊಟ್ಟಿದ್ದೀನಿ, ಹಂಗೂ ಗೊತ್ತಾಗಿಲ್ಲ ಅಂದರೆ ನೋಡಿ ಈ ಬಟನ್ ಇಲ್ಲಿಂದ ಮತ್ತೆ ನಾವಿಲ್ಲೇನು ಪಟ್ಟಿ ಕಟ್ ಮಾಡಿರ್ತೀವಲ್ಲ ಇಲ್ಲಿಂದ ಇದೇ ಎರಡು ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಸೆಂಟ್ರ್ ಪಾಯಿಂಟ್ ಬರುತ್ತೆ ನೋಡಿ, ಅದು ನಮಗೆ ಸೆಂಟ್ರದ್ದು ಮಾರ್ಕ್. ಇದನ್ನು ಆರ್ಮೋಲ್ ಹತ್ರ ನೀವು ಹಿಡಿಬೇಕಂದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಇದು ಇಟ್ಕೊಂಡ್ರೆ ಕರೆಕ್ಟಾಗಿ ಇಲ್ಲಿ ಬಂದು ಜಾಯಿಂಟ್ ಆಗುತ್ತಲ್ಲ ನೋಡಿ. ಇಲ್ಲಿ ಇಟ್ಕೊಂಡ್ರೆ ನಿಮ್ಮದು ಯಾವುದು ಎಷ್ಟು ಉದ್ದನಾರ ಇರಲಿ, ಇನ್ನೂ ಸಿಂಪಲ್ಲಾಗಿ ಹೇಳ್ಕೊಡ್ಬೇಕಂದ್ರೆ ನೋಡಿ ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಡ್ತೀನಿ, ಆವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ.
ನೋಡಿ, ಈ ತುದಿ ಮತ್ತು ಈ ತುದಿ ನಾವು ಶೋಲ್ಡರ್ ಜಾಯಿಂಟದ್ದು ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಈ ತುದಿ ಈ ತುದಿ ಎರಡನ್ನೂ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಇದು ಸ್ವಲ್ಪ ಹಿಂಗೋಗುತ್ತೆ ಫ್ರೆಂಡ್ಸ್ ಇಲ್ಲಿ. ಆವಾಗ ನೀವು ಇಲ್ಲಿ ಸ್ವಲ್ಪ ಇಲ್ಲಿ ನೀವು 1 ಇಂಚು ನಾವು ಇಲ್ಲಿ ಬಿಟ್ಕೋಬೇಕಾಗುತ್ತೆ, ಅಷ್ಟಕ್ಕೂ ನಾವು ಮಾಡ್ಕೋಬಾರ್ದು. ಹಿಂಗೆ ಇಟ್ಕೊಂಡು ನೀವು ಇಲ್ಲಿ ಹಾಕೊಂಡ್ರೆ ನಮಗೆ ಸೆಂಟ್ರ್ ಪಾಯಿಂಟ್ ನೋಡಿ, ಇದಕ್ಕೆ ಇಲ್ಲಿಗೆ ನಮಗೆ ಸೆಂಟ್ರ್ ಪಾಯಿಂಟ್ ಅನ್ನೋದು ಬರತ್ತೆ. ನೋಡಿ, ಕಪ್ಸು ನಮಗೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಸೊ ಇದೇ ರೀತಿ ಇನ್ನೊಂದನ್ನು ಡಾಟ್ ಪಾಯಿಂಟ್ನ ನಾವು ಹಿಡ್ಕೊಳ್ಳೋಣ. ಈಗ ನೋಡಿ, ಬ್ಲೌಸ್ ಎಲ್ಲ ಆಗಿದೆ. ಈಗ ಪಟ್ಟಿ ಯಾವ ರೀತಿ ಹೊಲಿಯೋದಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿ ಹೊಲಿದ್ರೇ ನಮಗೆ ಪಟ್ಟಿ ಆ ಕಡೆ ಈ ಕಡೆ ಉಲ್ಟಾಗ್ದಿರ ನಮಗೆ ಕರೆಕ್ಟಾಗಿ ಬರುತ್ತೆ. ಏನಿದ್ರು ನಮಗೆ ದೊಡ್ಡ ಪಿಟ್ಸ್ ಕ್ರಾಸ್ ಪಟ್ಟಿ ಕರ್ವ್ ಶೇಪು ನಮ್ಗೆ ಈ ಕಡೆ ನಾವು ಹೊಲಿಯೋತಾವ ಇರಬೇಕು. ಈ ಸ್ಟಿಚ್ಚು ಯಾವತ್ತು ಈ ಕಡೆ ಮುಂದೆನೇ ಇಟ್ಕೊಂಡು ನಾವು ಅರ್ಧ ಇಂಚ್ ನಾವು ಮಾರ್ಕ್ ಮಾಡಿ ನಾವು ಹೊಲ್ಕೋಬೇಕು. ನೋಡಿ, ಈ ಸೈಡ್ ಇದು ಹೊಲ್ದಾದ್ಮೇಲೆ ಮೇನ್ ಫ್ಯಾಬ್ರಿಕ್ ಕೆಳಗಡೆ ಇರಬೇಕು, ಲೈನಿಂಗ್ ಬಟ್ಟೆ ಎರಡು ಇದ್ರ ಮೇಲೆ ಈ ರೀತಿ ಡೈರೆಕ್ಷನ್ನಾಗೆ ಇರ್ಬೇಕು ಫ್ರೆಂಡ್ಸ್. ಎದುರು ಬದ್ರು ನಾವು ಈ ರೀತಿ ಉಲ್ಟಾ ಹೊಲಿದ್ರೆ ನಮಗೆ ಬ್ಲೌಸ್ದು ಉಲ್ಟಾ ಆಗುತ್ತೆ, ನಮ್ಗೆ ಅದು ಸರ್ವ್ ಮಾಡ್ಕೊಳಕ್ಕಾಗಲ್ಲ, ಮತ್ತೆ ಎಲ್ಲ ನಾವು ಹೊಲ್ದಿರೋದನ್ನ ಬಿಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ನಿಮಗೆ ಈಸಿ ಮೆಥಡಲ್ಲಿ ಯಾವ ರೀತಿ ಹೊಲಿಯೋದಂದರೆ ನೋಡಿ, ಈ ರೀತಿ ಈ ಕರ್ವ್ ಶೇಪ್ದು ನಮಗೆ ದೊಡ್ಡದು ಈ ಕಡೆ ನಾವು ಸ್ಟಿಚ್ ಮಾಡಿ ಎಂಡ್ ಮಾಡಿದರೆ ಅದ್ರ ಜೊತೆಗೆ ಎದುರು ಬದ್ರೆಗೆ ನೋಡಿ ಈ ರೀತಿ ಇಟ್ಕೊಂಡು ನಾವು ಹೊಲ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಇವೆರಡನ್ನ ಈ ರೀತಿ ಸಮ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಟ್ರಾ ನಾನು ಬಟ್ಟೆ ಬಿಟ್ಟಿದೆ, ಅದಕ್ಕೋಸ್ಕರ ಇಲ್ಲಿ ನೋಡಿ ಕ್ಲೀನಾಗಿ ನಾವು ಶೇಪನ್ನು ಇದು ತಗೊಳ್ಳೋಣ. ವಿಡಿಯೋಲಿ ಎಂತಾದ್ರೂ ಪರವಾಗಿಲ್ಲ ಅಂತ ನಿಮಗೆ ಕ್ಲೀನಾಗಿ ಅರ್ಥ ಆಗಾಗೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಆದಷ್ಟು ನೀವು ಅರ್ಥ ಮಾಡಿಕೊಂಡು ಕ್ಲೀನಾಗಿ ಆರಾಮಾಗಿ ನಮ್ಮ ಬ್ಲೌಸ್ ನಾವು ಹೊಲ್ಕೋಬೋದು ಫ್ರೆಂಡ್ಸ್. ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ನಮ್ಮ ಬ್ಲೌಸ್ ನಾವು ಕಲಿತು ನಾವು ಹೊಲ್ಕೋಬೋದು. ಅದ್ರಾಗ ಏನು ಕಷ್ಟ ಅನ್ಸೋದೇ ಇಲ್ಲ ಫ್ರೆಂಡ್ಸ್ ಇಲ್ಲಿ.
ನಾನು ಹೇಳ್ಕೊಡೋ ರೀತಿ ನೀವು ಕಲಿತ್ರೆ ನಿಮ್ಮ ಬ್ಲೌಸ್ ನೀವು ಆರಾಮಾಗಿ ಈಸಿಯಾಗೆ ಹೊಲ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಕಷ್ಟ ಅಂತ ಏನೂ ಅನಿಸಲ್ಲ. ನೋಡಿ, ಈಗ ನಾವು ಹೊಲ್ದಿರೋ ಬ್ಲೌಸ್ನ ಈ ರೀತಿ ಇಟ್ಕೊಳ್ಳಿ ಎರಡನ್ನು. ನೋಡಿ, ಈ ರೀತಿ ಇಟ್ಕೊಂಡು ಈಗ ಇವೆರಡು ಸಮ ಇದೆ ಅಂತ ನೋಡ್ಕೊಳ್ಳಿ. ನೀವಿಲ್ಲಿ ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀವು ತೆಗೆದುಬಿಡಿ ಹಿಂಗೆ. ನೋಡಿ, ಇವೆರಡು ಹಿಂಗೆ ಸಮ ಇದೆ ನೋಡ್ಕೊಳ್ಳಿ. ನಾವು ಇಲ್ಲಿ ವಿ ಶೇಪ್ ಮಾಡಿರೋದು, ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಕೆಳಗಡೆ ಇರಬೇಕು, ಲೈನಿಂಗ್ ಮೇಲೆ ಇದೆ. ನೋಡಿ, ಇವೆರಡು ಲೈನಿಂಗ್ನ ಈ ಕಡೆ ತೆಗೆದು ಬಿಡಿ. ನೋಡಿ, ಇದು ನಮಗೆ ಕರೆಕ್ಟ್ ಶೇಪ್ ಅನ್ನೋದು ಈ ಕಡೆ ಬರುತ್ತೆ. ಈಗ ನಾವು ಆ ರೀತಿ ಉಲ್ಟಾ ಹೊಡೆದ್ರೆ ಏನಾಗುತ್ತೆ, ಒಂದು ಈ ಕಡೆ ಬರುತ್ತೆ, ಇನ್ನೊಂದು ನಮಗೆ ಈ ಕಡೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಸ್ಟಿಚ್ ಅನ್ನೋದು ನಮಗೆ ಮೇಲೆ ಬಂದ್ಬಿಡುತ್ತೆ. ನಮ್ಗೆ ಆವಾಗ ಹಾಕೊಂಡ್ರೆ ನಮಗೆ ಇಲ್ಲಿ ಸ್ಟಿಚ್ ಅನ್ನೋದು ನಮಗೆ ಮೇಲೇ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಈ ರೀತಿ ಟ್ರಿಕ್ಸ್ ನೀವು ಯೂಸ್ ಮಾಡಿ ಹೊಲಿದ್ರೆ ಕ್ರಾಸ್ ಪಟ್ಟಿ ನಮಗೆ ಯಾವ ಕಾರಣಕ್ಕೂ ನಮಗೆ ಕನ್ಫ್ಯೂಸ್ ಆಗಲ್ಲ. ಈ ರೀತಿ ಇಟ್ಕೊಂಡು ಲೈನಿಂಗ್ ಮೇಲೆ ಇರಬೇಕು, ಮೇನ್ ಫ್ಯಾಬ್ರಿಕ್ಕು ಅದ್ರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಇರಬೇಕು. ಈ ರೀತಿ ಇಟ್ಕೊಂಡು ಈಗ ಇದನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಇದು ಇಲ್ಲಿ ನಮಗೆ ಎಲ್ ಶೇಪ್ ಫಾರ್ಮ್ ಆಗಬೇಕು, ಎಲ್ ಶೇಪ್ ಫಾರ್ಮ್ ಆಗಬೇಕು. ಯಾವ ಕಾರಣಕ್ಕೂ ನೀವು ಬಟ್ಟೆನ ಎಳೆಯಕ್ಕೆ ಹೋಗ್ಬಾರ್ದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನಾವಿಲ್ಲಿ ಹೊಲ್ಕೊಳ್ಳೋಣ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನಾವು ಹೊಲ್ಕೋಬೇಕು. ಬಟ್ಟೆ ನಾವು ಆದಷ್ಟು ಇಲ್ಲಿ ಒಂದು ಕಾಲು ಇಂಚು ಇಲ್ಲ ಅರ್ಧ ಇಂಚಷ್ಟು ನಾವು ಬಿಟ್ಟು ಹೊಲ್ಕೋಬೇಕು ಫ್ರೆಂಡ್ಸ್ ಇಲ್ಲಿ. ಇಲ್ಲಾಂದರೆ ನಮಗೆ ಬಟ್ಟೆ ಇದು ನಮಗೆ ಬಂದ್ಬಿಡತ್ತೆ ಸ್ಟಿಚ್ಚು. ನೋಡಿ, ಈ ರೀತಿಯಾಗಿ ನಾವು ಬಿಟ್ಟು ಇಲ್ಲಿ ನಾವು ಹೊಲ್ಕೋಬೇಕು. ಈಗ ನೋಡಿ, ಇಲ್ಲಿ ನಮಗೆ ಕರೆಕ್ಟಾಗಿ ಇಲ್ಲಿ ನಮಗೆ ಲೆವೆಲಾಗಿ ಬರುತ್ತೆ. ಅದೇ ರೀತಿ ಇದನ್ನು ಹೊಲ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿಟ್ಟು ಇಲ್ಲಿ ಎಲ್ ಶೇಪಾಗಿಟ್ಟು ಸ್ವಲ್ಪ ಸ್ವಲ್ಪನೇ ನಾವು ಜಾಯಿಂಟ್ ಮಾಡಿ ಹೊಲ್ಕೋಬೇಕು.
ನೋಡಿ, ಇದಾಗಿದೆ. ಈಗ ನಾವಿಲ್ಲಿ ಈ ರೀತಿಯಾಗಿ ಉಲ್ಟಾ ಮಾಡಿ ಈ ಬಟ್ಟೆಗಳನ್ನ ಇಲ್ಲಿ ನಾವು ಜಾಯಿಂಟ್ ಮಾಡ್ಕೋಬೇಕು. ಒಳಗಡೆ ಬಟ್ಟೆ ಯಾವ ಕಾರಣಕ್ಕೂ ಸಿಕ್ಕಾಕೊಂಡಿದ್ದಾಗ ನೋಡ್ಕೊಳ್ಳಿ. ಇದನ್ನು ಈ ರೀತಿಯಾಗಿ ಇಲ್ಲಿ ಸ್ವಲ್ಪ ನೀವು ತಳ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಈಗ ಅದೇನು ನಾವು ಫಸ್ಟ್ ನಾವು ಸ್ಟಿಚ್ ಹೊಲ್ದಿದ್ದೀವಲ್ಲ ನೋಡಿ, ಈ ಸ್ಟಿಚ್ ನಮಗೆ ಇಲ್ಲಿ ಇದೆರಡು ಈ ಲೈನಿಂಗ್ ಬಟ್ ಮೇನ್ ಫ್ಯಾಬ್ರಿಕ್ಕು ಮತ್ತು ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿರೋದು ಇವೆರಡು ನಮಗಿಲ್ಲಿ ಈ ರೀತಿ ನಾಲ್ಕು ಇಲ್ಲಿ ನಮಗೆ ಜಾಯಿಂಟ್ ಕಾಣಬೇಕು. ಜಾಯಿಂಟ್ ಕಾಣಿ ಅದ್ರ ಮೇಲೆ ನೀವು ಅದೇ ಸ್ಟಿಚ್ ಮೇಲೆ ನೀವು ಮಾರ್ಕ್ನ ಹಾಕ್ಕೊಳ್ಳಿ. ಇಲ್ಲಿ ಹೊಲಿಯುವಾಗ ನೀವು ಸ್ವಲ್ಪ ಸೂಜಿ ಹಿಂದೆ ಮುಂದೆ ಹೋಗಬೇಕು, ಲಾಕ್ ಆಗಬೇಕು ಅದು ನಮಗೆ ಸ್ಟಿಚ್ಚು, ಇಲ್ಲಾಂದರೆ ನಮಗದು ಸ್ಟಿಚ್ಚು ಓಪನ್ ಆಗಿಬಿಡುತ್ತೆ. ನೀವು ಯಾವುದೇ ಹೊಲಿಯಬೇಕಾದ್ರೂ ನಮಗೆ ಲಾಕ್ ಆಗಬೇಕು ಫ್ರೆಂಡ್ಸ್ ಅಲ್ಲಿ. ನೋಡಿ, ಈಗ ಇಲ್ಲಿ ತೆಗೆದೇ ಬಿಡೋಣ. ಇಲ್ಲಿ ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ನಮಗಿದು ಕಾಣಿದ್ರೆ ಇದನ್ನ ಈ ರೀತಿ ಕಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ನಮಗೆ ನೀಟಾಗಿ ನಮಗೆ ಕ್ರಾಸ್ ಪಟ್ಟಿ ಅನ್ನೋದು ನಮಗೆ ಅಟ್ಯಾಚ್ ಆಗಿದೆ. ಇಲ್ಲಿ ಇದು ಕೂಡ ನಮಗೆ ಕಪ್ ಕೂಡ ನಮಗೆ ಕ್ಲೀನಾಗಿ ಕೂತ್ಕೊಳ್ತದೆ. ಸೊ ಇದೇ ರೀತಿ ಇನ್ನೊಂದನ್ನು ನಾವು ಉಲ್ಟಾ ಮಾಡಿ ಹೊಲ್ಕೋಬೇಕು. ನೋಡಿ, ನಮಗೆ ಕ್ಲೀನಾಗಿ ಕ್ರಾಸ್ ಪಟ್ಟಿ ಅನ್ನೋದು ನಮಗೆ ಕರೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಈಗ ಇವೆರಡನ್ನು ಇಟ್ಟಿದ್ದು ನೋಡಿ, ಸಮ ಇರಬೇಕು, ಇಲ್ಲಾಂದರೆ ನಾವು ಇವಾಗೆ ಸ್ವಲ್ಪ ನಾವು ಅಲ್ಟ್ರೇಷನ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೋಡಿ, ಎರಡು ನಮಗೆ ಸಮ ಇದೆ ಫ್ರೆಂಡ್ಸ್. ಇಲ್ಲಿ ಎಂಡಾಗಿ ನೋಡ್ಬೋದು, ಇಲ್ಲಿ ಎರಡು ನಮಗೆ ಕರೆಕ್ಟಾಗಿ ಕೂತಿದೆ. ಓಕೆನಾ? ಸೊ ಇವಾಗ ಇಷ್ಟು ನಿಮಗೆ ಏನಕ್ಕೆ ಬಿಟ್ಟಿದ್ದೀನಿ ಅಂತ ಡೌಟ್ ಇರ್ಬೋದಲ್ವಾ? ಸೊ ಇವಾಗ ನಾನು ತೋರಿಸ್ತೀನಿ ಏನಕ್ಕಂತ. ಸ್ಲೀವ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೇನ್ ಫ್ಯಾಬ್ರಿಕ್ಕು ನಾವು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ನಾವು ಹೊಲ್ದಿರೋದನ್ನು ಇಟ್ಕೋಬೇಕು.
ನೋಡಿ, ಸಿಂಪಲ್ಲಾಗೆ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ನೋಡಿ, ಫ್ರಂಟು ಬ್ಯಾಕು ಎರಡು ಈ ರೀತಿ ಇಟ್ಕೊಳ್ಳಿ. ಎರಡು ಈ ರೀತಿ ಇಟ್ಕೊಂಡು ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮಗಿದು ಎರಡು ಸೀದಾ ಸೀದಾ ಇದೆ ಅಲ್ವಾ, ಇದು ಫ್ರಂಟು ಇದು ಬ್ಯಾಕು. ಇವಾಗ ಏನು ಮಾಡಿ, ಎರಡೂ ಈ ರೀತಿ ಜಾಯಿಂಟ್ ಮಾಡಿಕೊಂಡು ಜಸ್ಟ್ ಇವೆರಡು ನಾವಿಲ್ಲಿ ಸ್ಟಿಚ್ ಹಾಕಿಲ್ಲ, ಇದು ಬಿಟ್ಕೊಂಡ್ಬಿಟ್ಟಿದೆ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇದಕ್ಕೋಸ್ಕರನೇ ನಾವು ಇಲ್ಲಿ ಲಾಕ್ ಅನ್ನೋದು ಮಾಡ್ಕೋಬೇಕಂತ ನಿಮಗೆ ನಾನು ಹೇಳೋದು. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಇದು ಲೈನಿಂಗು, ಇದು ಲೈನಿಂಗ್ ಅಲ್ವಾ, ಇವೆರಡು ಈ ರೀತಿ ಇರಬೇಕು. ಈ ಮೇನ್ ಫ್ಯಾಬ್ರಿಕ್, ಈ ಮೇನ್ ಫ್ಯಾಬ್ರಿಕ್ ಇದು ಎಕ್ಸ್ಟ್ರಾ ಇದೆ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ನೋಡಿ. ಈ ಲೈನಿಂಗು ಈ ಲೈನಿಂಗು ಎರಡು ಜಾಯಿಂಟ್ ಆಗಬೇಕು. ಈ ಮೇನ್ ಫ್ಯಾಬ್ರಿಕ್ಕು ಈ ಮೇನ್ ಫ್ಯಾಬ್ರಿಕ್ಕು ಎರಡು ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡಾಗ ನೋಡಿ, ಈ ಎರಡು ಸ್ಟಿಚ್, ಈ ಎರಡು ಕಾಣ್ತಾ ಇದೆಯಾ, ಈ ಎರಡು ಸ್ಟಿಚ್ಚು ನಮಗಿಲ್ಲಿ ಒಟ್ಟಿಗೆ ಇರಬೇಕಿಲ್ಲಿ. ನೋಡಿ, ಈ ರೀತಿಯಾಗಿ ಒಟ್ಟಿಗೆ ಇರಬೇಕು. ಈಗ ಇವೆರಡನ್ನು ಈ ರೀತಿಯಾಗಿ ನಾವಿಲ್ಲಿ ಅಟ್ಯಾಚನ್ನ ಮಾಡ್ಕೊಳೋಣ. ಇವೆರಡು ಇಲ್ಲಿ ಒಟ್ಟಿಗೆ ಇರ್ಬೇಕು ಫ್ರೆಂಡ್ಸ್. ಇಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಹೊಲಿಗೆ ಆ ಕಡೆ ಈ ಕಡೆ ಹೋಗ್ಬಾರ್ದು. ಇಟ್ಕೊಂಬಿಟ್ಟೆ ನೋಡಿ, ಲೈನಿಂಗ್ ಲೈನಿಂಗ್ ಎರಡು ಒಟ್ಟಿಗೆ ಇರಬೇಕು. ಇಲ್ಲಿ ಸ್ವಲ್ಪ ನೀವು ಲಾಕ್ ಮಾಡ್ಕೋಬೇಕು, ಯಾಕಂದರೆ ಓಪನ್ ಆಗಿಬಿಡುತ್ತೆ ಫ್ರೆಂಡ್ಸ್ ಅಲ್ಲಿ ಸ್ಟಿಚ್ಗಳು. ಅದಕ್ಕೋಸ್ಕರ ನೋಡಿ ಹೀಗಿಟ್ಟು ನೋಡಿ, ಈ ಎರಡು ಮೇನ್ ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕ್ಕು ಎರಡು ಈ ಕಡೆ ಒಟ್ಟಿಗೆ ಇರಬೇಕು. ಲಾಕ್ ಮಾಡ್ಕೊಳ್ಳಿ. ಬೇಕಂದರೆ ನೀವು ಇದಕ್ಕೆ ಮೇಲೆ ಇನ್ನೊಂದು ಸ್ಟಿಚ್ ಹಾಕಬೇಕು, ಮರೀದೆ ಇನ್ನೊಂದು ಸ್ಟಿಚ್ ಹಾಕಲೇಬೇಕು ನೀವು, ಒಂದೇ ಸ್ಟಿಚ್ಗೆ ಅದು ಬಿಚ್ಕೊಂಡ್ಬಿಡತ್ತೆ. ನೋಡಿ, ಇಲ್ಲಿ ಅರ್ಧ ಇಂಚಿಗೆ ಬಿಟ್ಟು ನಾವಿಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಕರೆಕ್ಟಾಗಿ ಇಲ್ಲಿ ಅರ್ಧ ಇಂಚಿದೆ ನೋಡಿ. ಈ ರೀತಿ ಹಾಕ್ಕೊಂಡು ಈ ರೀತಿ ನೀವು ತೆಗೀರಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಸ್ಟಿಚ್ ನಮಗೆ ಇನ್ವಿಸಿಬಲ್ ಆಗಿ ನಮಗೆ ಕಾಣುತ್ತೆ. ನಾವು ಹೊಲಿಗೆ ಹಾಕಿರೋದು ನಮಗಿಲ್ಲಿ ಮೇಲೆ ನಮಗಿಲ್ಲಿ ಅಸಹ್ಯವಾಗಿ ನಮಗೇನು ಕಾಣ್ತಾ ಇಲ್ಲ. ಕಾಣ್ತಾ ಇದೆಯಾ ನೋಡಿ. ನೋಡಿ, ನಾವು ಸ್ಟಿಚ್ ಹಾಕಿರೋದು ಇಲ್ಲಿದೆ ನೋಡಿ. ಇವೆರಡು ಸ್ಟಿಚ್ಚು ನಮಗಿಲ್ಲಿ ಒಳಗಡೆ ಇನ್ಸೈಡ್ಗೆ ಹೋಗುತ್ತೆ, ಒಳಗಡೆ ನಮಗೆ ಮೇಲೆ ನಮಗೆ ಒಳಗಡೆ ಹಾಕೊಂಡಾಗ ನಮಗೂ ಅನ್ಕಂಫರ್ಟಬಲ್ ಆಗಲ್ಲ, ತುಂಬ ನಮಗೆ ನೀಟಾಗಿ ನಮಗೆ ಸ್ಟಿಚ್ ಅನ್ನೋದು ಕೂತ್ಕೊಳ್ತದೆ ಇಲ್ಲಿ. ಅದಕ್ಕೋಸ್ಕರನೇ ನಾವು ಇಷ್ಟನ್ನು ಜಾಯಿಂಟ್ ಮಾಡ್ದಿರೇ ಬಿಟ್ಟಿದ್ದು. ಈಗ ನಮಗೆ ಇಲ್ಲಿ ಜಾಯಿಂಟ್ ಮಾಡಿದ್ರೆ ನಮಗೆ ಮತ್ತೆ ಇಲ್ಲಿ ಬಟ್ಟೆ ನಮಗೆ ಓಪನ್ ಮಾಡೋಕ್ಕಾಗಲ್ಲ, ಮತ್ತೆ ನಾವು ಸ್ಟಿಚ್ಚನ್ನ ಬಿಚ್ಚಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾನು ಫಸ್ಟೇ ಹೊಲಿಯುವಾಗ ಇಷ್ಟನ್ನು ಇಲ್ಲೊಂದು ಅರ್ಧ ಇಂಚು ಇಲ್ಲೊಂದು ಅರ್ಧ ಇಂಚು ಬಿಟ್ಟು ನಿಮಗೆ ಇದನ್ನು ನಾನು ಇಲ್ಲಿ ನಿಮಗೆ ಹೊಲ್ಕೊಡೋಕ್ಕೆ ನಾನು ತೋರಿಸಿದ್ದೀನಿ. ನೋಡಿದ್ರಾ, ಈಸಿಯಾಗಿ ನಾವು ಈ ಥರ ಸ್ಟಿಚ್ಚನ್ನ ನಾವು ಹೊಲ್ಕೊಳಕ್ಕೆ. ಈಗ ಹೊಲ್ಕೊಂಡಾದ್ಮೇಲೆ ಇದು ಸ್ವಲ್ಪ ಇದ್ರ ಮೇಲೆ ಒಂದು ಸ್ಟಿಚ್ಚು, ಮತ್ತು ಇಲ್ಲಿ ಏನು ನಾವು ಇಲ್ಲಿ ಬಿಟ್ಟಿದ್ದೀವಲ್ಲ ಇದಕ್ಕೀಗ ನಾವೊಂದು ಸ್ಟಿಚ್ಚನ್ನ ಹಾಕೋಣ. ಫಸ್ಟು ನಾವು ಇಲ್ಲಿ ಬಿಟ್ಟಿರೋದು ಒಂದು ಸ್ಟಿಚ್ ಹಾಕಿಬಿಡೋಣ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ದಾರ ಮಾತ್ರ ಯಾವ ಕಾರಣಕ್ಕೂ ಕಾಣಬಾರ್ದು, ಆ ಥರ ಕಟ್ ಮಾಡ್ಕೊಂಬಿಡಿ. ನೋಡಿ, ಹೀಗೆ ಇಲ್ಲಿ ಸ್ಟಿಚ್ ಹಾಕಿದಾಗಿದೆ. ಈಗ ನಾವಿಲ್ಲಿ ಏನು ಬಿಟ್ಟಿದ್ದೀವಲ್ಲ, ಸೊ ಇದನ್ನು ಇಲ್ಲಿ ನಾವು ಕಂಪ್ಲೀಟಾಗಿ ಹೊಲ್ಕೊಬಿಡೋಣ. ಸೊ ನೀವಿಲ್ಲಿ ಗುಂಡ್ಪಿನ್ನ ಹಾಕೊಂಬಿಡಿ. ನಾವು ಬಿಟ್ಟಿರೋಷ್ಟು ಮಾತ್ರನೇ ನಾವು ಹೊಲ್ಕೊಂಡಿದ್ದೀವಿ, ಎಕ್ಸ್ಟ್ರಾ ಏನು ಹೊಲ್ಕೊಂಡಿಲ್ಲ. ಮತ್ತು ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ನಾವು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಇಷ್ಟೇ. ಇದಕ್ಕೋಸ್ಕರನೇ ನಾನು ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಅಂತ ಹೇಳಿದ್ದು ಶೋಲ್ಡರು. ಸೊ ನೋಡಿ, ನಮಗಿಲ್ಲಿ ಎಲ್ಲೂ ನಮಗೆ ಒಳಗಡೆ ನಮಗೆ ಅಸಹ್ಯವಾಗಿ ನಾವು ಹೊಲ್ದಿರೋ ಸ್ಟಿಚ್ ಈ ರೀತಿಯಾಗಿ ನಮಗೆ ಕಾಣಲ್ಲ, ಅದಕ್ಕೋಸ್ಕರ ಇದು ಬಿಟ್ಟಿದ್ದು. ಈಗ ಇದೇ ಥರ ಇನ್ನೊಂದನ್ನು ನಾವು ಹೊಲ್ಕೊಳ್ಳೋಣ. ನಾ ಹೇಳ್ಕೊಟ್ಟಿರೋ ಮೆಜರ್ಮೆಂಟಾಗಿ ನೀವು ಕರೆಕ್ಟಾಗಿ ಕಟ್ ಮಾಡಿ ಹೊಲಿದ್ರೆ ನಿಮಗೆ ಯಾವುದು ಎಷ್ಟು ಡೀಪ್ ಹಾಕೊಂಡ್ರು ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಇದಕ್ಕೀಗ ಡಬಲ್ ಸ್ಟಿಚ್ ಹಾಕ್ಬಿಡಿ, ಯಾಕಂದರೆ ಅದು ಲಾಕ್ ಹಾಕ್ಕೊಂಡು ನೀವು ಡಬಲ್ ಸ್ಟಿಚ್ ಹಾಕ್ಬೇಕಾಗತ್ತೆ. ಈಗ ಇದನ್ನು ನೋಡಿ ಈ ರೀತಿಯಾಗಿ ಓಪನ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಈಗ ನಾವಿಲ್ಲಿ ಜಾಯಿಂಟ್ ಮಾಡಿರೋದಷ್ಟು ಇಲ್ಲಿ ಇರುತ್ತೆ ನೋಡಿ, ಜಾಯಿಂಟ್ ಮಾಡಿರೋದು. ಈಗ ಇಲ್ಲಿಂದ ನೀವು ಈ ರೀತಿ ಓಪನ್ ಮಾಡಿದ್ರೆ ಇದು ನಮಗೆ ಇಲ್ಲಿ ಕ್ಲೋಸ್ ಆಗುತ್ತೆ. ನಾವೇನು ಸ್ಟಿಚ್ ಮಾಡಿದ್ದೀವೋ ಅದು ಈ ರೀತಿ ಇಲ್ಲಿ ಒಳಕೋಗುತ್ತೆ, ನಮಗೆ ಮೇಲ್ಗಡೆ ನಮಗೆ ಕ್ಲೀನಾಗಿ ಕಾಣುತ್ತೆ. ನೋಡಿ, ಈ ರೀತಿಯಾಗಿ ನಮಗೆ ಬ್ಲೌಸು ಸ್ಟಿಚ್ ಅನ್ನೋದು ನಮಗೆ ರೆಡಿ ಆಗುತ್ತೆ. ಈಗ ನಾವಿಲ್ಲಿ ಬಿಟ್ಟಿರೋದು ಅರ್ಧ ಇಂಚಿಗೆ ನಾವಿಲ್ಲಿ ಮಾರ್ಕ್ ಸ್ಟಿಚ್ಚನ್ನು ಹಾಕೋಣ ಫ್ರೆಂಡ್ಸ್. ಇಲ್ಲಿ ಹಾಕ್ಕೊಂಡು ಈಗ ನಾವಿಲ್ಲಿ ಬಿಟ್ಟಿರೋದನ್ನು ನಾವಿಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ.
ಸೊ ಅರ್ಥ ಆಯಿತು ಅಂದ್ಕೊತೀನಿ ಫ್ರೆಂಡ್ಸ್ ನಿಮಗೆ, ನಾನು ಯಾಕೆ ಬಿಟ್ಟಿದ್ದೆ ಮತ್ತು ಯಾವ ರೀತಿ ಹೊಲ್ದು ತೋರಿಸಿದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಮತ್ತು ಇನ್ನೂ ನಿಮಗೆ ಕ್ಲಿಯರಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಈಸಿ ಫ್ರೆಂಡ್ಸ್, ಅಂಥದ್ದೇನು ನಮಗೆ ಗೊತ್ತಿಲ್ಲ ನಮಗೆ ಬರಲ್ಲ ಅನ್ನೋ ಭಯನೇ ಬೇಡ, ಈಸಿಯಾಗೇ ಬರುತ್ತೆ. ಒಂದ್ಸಲ ಅಲ್ಲ ಅಂದರೆ ಎರಡು ಸತಿ ನೀವು ವಿಡಿಯೋನ ಅರ್ಥ ಮಾಡಿಕೊಂಡು ನೀವು ನೋಡಿ ಕ್ಲೀನಾಗಿ ನಿಮಗೆ ಅರ್ಥ ಆಗುತ್ತೆ. ಅಂತ ತಲೆ ಹೋಗೋವಂಥ ಕೆಲಸ ಏನಲ್ಲ ಫ್ರೆಂಡ್ಸ್, ಇದು ಈಸಿಯಾಗಿ ಕಲ್ತ್ಕೋಬೋದು. ಈಗ ಎಕ್ಸ್ಟ್ರಾ ಇರೋ ಬಟ್ಟೆನ ನಾವಿಲ್ಲಿ ಕಟ್ ಮಾಡ್ಕೊಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪಫ್ ಸ್ಲೀವು ನಾನು ಹೊಲಿದು ಸ್ಟಿಚ್ಗೆ ಅಟ್ಯಾಚ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಕರೆಕ್ಟಾಗಿ ನಮಗೆ ನೀಟಾಗಿ ಅನ್ನೋದು ನಮಗೆ ಇಲ್ಲಿ ಬ್ಲೌಸಿಗೆ ಬಂದಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಎರಡು ಕಡೆನೂ ನೋಡಿ, ಮೇಲೆ ಮತ್ತು ಒಳಗಡೆ ನಮಗೆ ಕ್ಲೀನಾಗಿ ಕೂತ್ಕೊಂಡಿದೆ. ಸೊ ಅರ್ಥ ಆಯ್ತಲ್ಲ ಫ್ರೆಂಡ್ಸ್ ಇದು ವಿಡಿಯೋ? ಗೊತ್ತಾಗಿಲ್ಲ ಅಂದರೆ ನೀವು ದಯವಿಟ್ಟು ಒಂದಲ್ಲ ಅಂತ ಎರಡು ಸತಿ ನೀವು ನೋಡಿಕೊಂಡು ನೀವು ಕಲೀರಿ, ತುಂಬಾ ಈಸಿಯಾಗಿ ನೀವು ಕಲ್ತ್ಕೋಬೋದು. ಸೊ ನೋಡಿ, ಇದಿಷ್ಟು ರೆಡಿಯಾಗಿದೆ. ಈಗ ಸ್ಲೀವ್ ಒಂದು ಬಾಕಿ ಇದೆ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ ಅಟ್ಯಾಚ್ ಮಾಡಿ ಪಫ್ ಸ್ಲೀವ್ ಯಾವ ರೀತಿ ಹೊಲ್ದು ಅಟ್ಯಾಚ್ ಮಾಡೋದು ಅಂತ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ಈ ವಿಡಿಯೋನ ಆದಷ್ಟು ನೀವು ಅರ್ಥ ಮಾಡಿಕೊಂಡು ನೀವು ಕ್ಲೀನಾಗಿ ಹೊಲಿಯೋದನ್ನು ಕಲ್ತ್ಕೊಳ್ಳಿ ಫ್ರೆಂಡ್ಸ್ ನೀವು, ಓಕೆನಾ? Take care, bye bye. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ.